Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಬಂಜಾರ ಸಂಘ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವ ಆಚರಣಾ ಸಮಿತಿ ವತಿಯಿಂದ ಸಂತ ಶ್ರೀ ಸೇವಾಲಾಲ್‌ರವರ 286ನೇ ಜಯಂತ್ಯೋತ್ಸವ ಹಾಗೂ ಬಂಜಾರ ಜಾಗೃತಿ ಸಮಾವೇಶವನ್ನು ಆಯೋಜನೆ ಮಾಡಲಾಗಿತ್ತು. ಚನ್ನಗಿರಿಯ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡು ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಹೊರಡಿತು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಿಗೆ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ನಡೆಯಿತು. ಇನ್ನು ಬಂಜಾರ ಗುರುಪೀಠದ ಶ್ರೀ ಸರ್ದಾರ್ ಸೇವಾಲಾಲ್ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮೆರವಣಿಗೆ ಉದ್ಘಾಟನೆಗೊಂಡಿತು. ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಎನ್ ಜಯದೇವನಾಯಕರವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಬಳಿಕ ಗಣಿ ಮತ್ತು ಭೂವಿಜ್ಞಾನ ಮತ್ತು ತೋಟಗಾರಿಕೆ ಸಚಿವರಾದ ಎಸ್ಎಸ್ ಮಲ್ಲಿಕಾರ್ಜುನ್ ರವರು ಸೇವಾಲಾಲ್ ಭಾವಚಿತ್ರವನ್ನ ಅನಾವರಣಗೊಳಿಸಿದರು. ಇನ್ನು ಕಾರ್ಯಕ್ರಮ ಕುರಿತು ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್, ಶಾಸಕ ಕೆಎಸ್ ಬಸವಂತಪ್ಪ, ಮಾಜಿ ಸಚಿವ ಕೆ ಶಿವಮೂರ್ತಿ, ಮಾಜಿ ಶಾಸಕರಾದ ವಡ್ನಾಳ್ ರಾಜಣ್ಣ, ಮಾಡಾಳ್ ವಿರೂಪಾಕ್ಷಪ್ಪ, ಮಹಿಮಾ ಜೆ ಪಟೇಲ್, ಎಂ ಬಸವರಾಜ್ ನಾಯಕ್, ರಾಜ್ಯ ಕೆಪಿಸಿಸಿ ವಕ್ತಾರರಾದ ಹೂದಿಗೆರೆ ರಮೇಶ್, ಉಚ್ಚ ನ್ಯಾಯಾಲಯದ ಖ್ಯಾತ ವಕೀಲರಾದ ಅನಂತ ನಾಯಕ್, ತುಮ್ಕೋಸ್ ಅಧ್ಯಕ್ಷರಾದ ಎಚ್ಎಸ್ ಶಿವಕುಮಾರ್ ಉಪನ್ಯಾಸ ನೀಡಿದರು. ವಿಶೇಷ ಆಹ್ವಾನಿತರಾಗಿ ಇತಿಹಾಸ ಪ್ರಾಧ್ಯಾಪಕರಾದ ಡಾಕ್ಟರ್ ನಾಗವೇಣಿ ಭಾಗವಹಿಸಿದ್ರು. ವರದಿ Nallur Mohammed Asif, AB news Kannada, Channagiri.
ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಉದ್ಘಾಟನೆಯ ನಂತರ ಶ್ರೀ ಸಂತ ಸೇವಾಲಾಲ್ರ ಪುಷ್ಪಾರ್ಚನೆ ಮಾಡುವ ಮೂಲಕ ಸಂತರಿಗೆ ಗೌರವ ಸಮರ್ಪಣೆ.
ತಾಲೂಕು ಬಂಜಾರ ಸಂಘ ಅತ್ಯಂತ ಪ್ರೀತಿ ಶಿಕ್ಷಣವನ್ನ ಪ್ರಕೃತಿ ಕಾನ್ವೆಂಟ್ ಸ್ಕೂಲ್ ದಾವಣಗೆರೆಯಲ್ಲಿ ಪಡೆದಿದ್ದಾರೆ. ಸೃಷ್ಟಿ ಅವರ ಭವಿಷ್ಯ ಉಜ್ವಲವಾಗಿರಲೆಂದು ಮತ್ತಷ್ಟು ಸಾಧನೆ ಅವರಿಂದ ಬರಲಿ ಎಂದು ಹೇಳ್ಬಿಟ್ಟು ನಾವು ಅವರನ್ನ ಅಭಿನಂದಿಸ್ತಾ ಇದ್ದೀವಿ. ಕುಮಾರ್ ಬಸವಂತಪುರ ಶಾಸಕರಿಗೆ ಸನ್ಮಾನಿಸಬೇಕು.
ಹೆಡ್ ಕ್ವಾರ್ಟರಲ್ಲಿ ನಾವು ಬಂಜಾರ ಸೇವಾಲಾಲ್ ಮಹಾರಾಜರ 285ನೇ ಜಯಂತಿ ಮತ್ತು ಜಾಗೃತಿ ಸಮಾವೇಶ ಹಮ್ಮಿಕೊಂಡಿದ್ದೀವಿ. ಕಳೆದ ಒಂದೂವರೆ ತಿಂಗಳಿಂದ ಈ ತಾಲೂಕಲ್ಲಿ ಸುಮಾರು 80 ಹಳ್ಳಿಗಳಿದೆ. 80 ಹಳ್ಳಿಗಳು ಸುತ್ತಾಡಿ ಜನನ ಜಾಗೃತಿ ಮಾಡಿ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂಥೇಳಿ ನಾವು ಕೇಳಿಕೊಂಡು ಜನ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬೆಳಿಗ್ಗೆ 11 ಗಂಟೆಯಿಂದ ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಟೌನಿನ ಎಲ್ಲ ಬೀದಿಯಲ್ಲಿ ಪ್ರೊಸೆಷನ್ನ ಪ್ರಾರಂಭ ಮಾಡಿ ಈಗ ಪ್ರೊಸೆಷನ್ ಎಂಡ್ ಆಗಿದೆ. ಈ ಕಾರ್ಯಕ್ರಮಕ್ಕೆ ನಾನು ಮೂಲ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಇನ್ನೂ ನಾವು ತಿಳಿದಂಗೆ ಲಂಬಾಣಿ ತಾಂಡಗಳು ಬಹಳ ಇನ್ನೂ ಬಹಳ ಮೂಲ ಸೌಕರ್ಯನೇ ಇಲ್ಲ ಅಂಥ ತಾಂಡಗಳಿದಾವೆ. ಹಾಗಾಗಿ ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ಈ ಬಂಜಾರ ಸಂಘ ಏನು ತಾಲೂಕು ಸಂಘ ಈ ನಿಟ್ಟಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು, ಮಾನ್ಯ ಸಂಸದರು ಮತ್ತು ಮಾಜಿ ಶಾಸಕರು ಎಲ್ಲರೂ ಬರ್ತಾ ಇದ್ದಾರೆ. ಮೂಲ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಬರೀ ಓಟ್ ಹಾಕಕ್ಕಿಲ್ಲ ಲಂಬಾಣಿಯವರು, ಬರೀ ಓಟ್ ಹಾಕಕ್ಕಿಲ್ಲ, ನಮ್ಮ ಕೆಲಸಗಳು ಆಗ್ತಾ ಇಲ್ಲ. ಇಲ್ಲಿ ಒಂದು ಬಂಜಾರ ನೌಕ ಭವನ ಇಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಅಂತೇಳಿ ಮತ್ತೆ ಕಂದಾಯ ಗ್ರಾಮ ಆಗಬೇಕಾಗಿದೆ. ಕಂದಾಯ ಗ್ರಾಮ ಆಗೋ ನಿಟ್ಟಿನಲ್ಲಿ ಇವತ್ತು ಕೆಲಸ ನಡೀತಾ ಇದೆ. ಬಹುತೇಕ ಇನ್ನೊಂದು 2 ತಿಂಗಳಲ್ಲಿ ಅದು ಮುಗಿಯೋ ಹಂತದಲ್ಲಿ ಬಂದಿದೆ. ಹಾಗಾಗಿ ನನ್ನ ಮಾಧ್ಯಮದಲ್ಲಿ ಕೇಳೋದಿಷ್ಟೇ, ನಾವು ಜಾಗೃತರಾಗಬೇಕು. ಈ ಸಮಾಜ ಕಟ್ಟ ಕಡೆ ವ್ಯಕ್ತಿಗೂ ವಿದ್ಯಾಭ್ಯಾಸ ಸಿಗಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿದ್ವಿ. ಇದಕ್ಕೆ ತಾವುಗಳೆಲ್ಲ ಸಹಕರಿಸ್ಬೇಕಾಗಿ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಸೌಕರ್ಯಗಳಿಲ್ಲ.
ಇಲ್ಲ ಇಲ್ಲ, 100% ಇಲ್ಲ. ನಾನು 80 ಹಳ್ಳಿಗೆ ಮೂರು ಮೂರು ಸಲ ಹೋಗಿದ್ದೀನಿ. ಈ ತಾಲೂಕು 80 ಹಳ್ಳಿ ಮೂರು ಮೂರು ಸಲ ಹೋಗಿದ್ದೀನಿ. ಇನ್ನೂ ಬಹಳ ಪರಿಸ್ಥಿತಿ ತುಂಬ ಗಂಭೀರವಾಗಿದೆ. ಆಗ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ನಾವು. ಏನು ಸಮಾವೇಶ ಮಾಡಿ ಸುಮ್ಮನೆ ಏನು ಇದು ಮಾಡೋದಲ್ಲ, ಸಮಾವೇಶದ ಮುಖಾಂತರ ನನ್ನ ಜನವನ್ನು ಜಾಗೃತಿ ಮಾಡಬೇಕು ಅಂತ ಹೇಳಿ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.